Hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಹಾಗೆ ಇವತ್ತು ಕೂಡ ಶಾಪಿಂಗ್ಗೆ ಅಂತ Chikpetege ಹೋಗ್ತಾ ಇದ್ದೀವಿ. ಏನಪ್ಪ ಇವರು ಯಾವಾಗಲೂ ಬರೀ ಶಾಪಿಂಗು ಶಾಪಿಂಗು ಅಂತ ಅನ್ಕೋತಾ ಇರ್ತೀರಾ. ಇವತ್ತು ಸದ್ಯಕ್ಕೆ ನನ್ನ ಕೆಲಸಕ್ಕೆ ಅಂತ ಏನು ಶಾಪಿಂಗ್ ಹೋಗ್ತಾ ಇರಲಿಲ್ಲ. ಫ್ರೆಂಡು ಹೋಗಿದ್ದು ಬರೋಣ ಅಂತಂದರು. ಅವರು ಸ್ವಲ್ಪ ಏನೋ ತಗೋಬೇಕಿತ್ತಂತೆ, ಅಂದರೆ ಸ್ಯಾರಿ ಪರ್ಚೇಸಿಂಗ್ ಇತ್ತು, ಮತ್ತು ಅವ್ರು ಸ್ವಲ್ಪ ಪರ್ಸ್ನಲ್ ಐಟಮ್ಸ್ ಎಲ್ಲ ಬೇಕಿತ್ತು ಅಂದ್ಬಿಟ್ಟು ಹೋಗ್ತಾ ಇದ್ವಿ. ನನಗೂ ಹಬ್ಬಕ್ಕೆ ಒಂದು ಎರಡು ಮೂರು ಐಟಮು ಬೇಕಿತ್ತು, ಹೇಗೋ ಹೋಗಿದ್ದು ಬರೋಣ ಅಂದರೆ ಲಾಸ್ಟ್ ಟೈಮ್ ನಾನು Chikpetege ಹೋಗಿದ್ನಲ್ಲ, ಹಾಗಾಗಿ ಸ್ವಲ್ಪ ಹೋಗಿದ್ದು ಬರೋಣ, ನೀನು ಅವಾಗೆಲ್ಲ ಹೋಗಿದ್ದು ಬಂದಿದ್ದೀಯಲ್ಲ, ನಿಂಗಾದರೆ ಸ್ವಲ್ಪ ಒಂದು ಐಡಿಯಾ ಇರುತ್ತೆ ಅಲ್ಲಿ ಅಂತ ಹೇಳಿದ್ರು. ಮತ್ತು ಇನ್ನೇನು ಫ್ರೆಂಡ್ ಜೊತೆ ಹೋಗಿದ್ದು ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ಮತ್ತು ನಾನು ಮತ್ತು ಆಂಟಿ ಮತ್ತು ನನ್ನ ಫ್ರೆಂಡು ಮೂರು ಜನನೂ ಹೋಗ್ತಾ ಇದ್ದೀವಿ. ಅಂದರೆ ಇವರಿಬ್ಬರು ನನ್ನ ನೈಬರ್ಸೇ, ನಮ್ಮ ಮನೆ ಹತ್ರನೇ ಇವರು ಇರೋದು. ನಾವು ಬೆಳಿಗ್ಗೆ ಬೇಗನೆ ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಎಂಟು ಗಂಟೆಗೆ ಮನೆ ಬಿಟ್ವಿ. ಇಲ್ಲಿಗೆಲ್ಲ ಒಂದು ಹತ್ತುವರೆ ಹಂಗೆಲ್ಲ Chikpetege ಎಂಟ್ರಿ ಕೊಟ್ವಿ. ಅಂದರೆ ಹತ್ತುವರೆ ಹನ್ನೊಂದು ಗಂಟೆ ಆಯಿತು ಅಂತ ಅನಿಸುತ್ತೆ. ಅಷ್ಟೊತ್ತಿಗೆಲ್ಲ ಇಲ್ಲಿ Chikpetege ಬಂದ್ವಿ. ಅಂದರೆ ನಾವು ಬೆಳಿಗ್ಗೆ ಬೇಗನೆ ಬಂದಿದ್ದರಿಂದ ಇನ್ನೂ ರಶ್ ಇರಲಿಲ್ಲ. ಒಂದು ಹತ್ತುವರೆ ಹತ್ತು ಮುಕ್ಕಾಲು ಆಗಿತ್ತು, ಅದು ಅದೇ ಹತ್ತತ್ರ ಹನ್ನೊಂದು ಗಂಟೆ ಆಗಿತ್ತು ಅನಿಸುತ್ತೆ. ನೋಡ್ತಾ ಇರ್ಬೋದು Chikpete ಫುಲ್ಲು ಖಾಲಿ ಖಾಲಿ ಥರ ಇತ್ತು. ಏನಪ್ಪ ಇಷ್ಟೊಂದು ಜನನೇ ಇರಲಿಲ್ಲ ಅನಿಸ್ತಾ ಇತ್ತು. ಅಂದರೆ ಇನ್ನೂ ಆಗ್ತಾನೆ ಎಲ್ಲ ಅಂಗಡಿಗಳ ಬಾಗಿಲು ತೆಗೀತಾ ಇತ್ತು. ನಾವು Chikpetege ಹೋಗಿದ ತಕ್ಷಣ ಫಸ್ಟ್ ಹೋಗಿದ್ದೆ ರಾಜ ಮಾರ್ಕೆಟು. ಹೌದು, ಯಾರು ಮಾಡೋದು ಇವ್ರ? ತೋರಿಸ್ತೀರಾ ನೀವು?
ಅಲ್ಲ, ಪೆಂಡೆಂಟ್ ತೋರಿಸಿದ್ರಲ್ಲ ಈಗ.
ಬನ್ನಿ ಒಂಚೂರು ಬೇಗ, ನಮಗೂ ಟೈಮ್ ಆಗುತ್ತೆ.
ಯಾವ ಇದ್ರಲ್ಲಿ ಮೇಲೆ ಬೇಕಾ? ಇದ್ರ ಮೇಲೆ ಬೇಕಾ ನಿಮಗೆ?
ಹ್ಞೂ ಪೆಂಡೆಂಟು ಚೆನ್ನಾಗಿರೋ ತೋರಿಸ್ತೀನಿ.
ನನ್ ಲೈಫ್ ಎಲ್ಲವು.
ಆ ಥರ ಪೆಂಡೆಂಟ್ ಬೇಡ, ಮಾಮೂಲಿ ದಪ್ಪ ಪೆಂಡೆಂಟ್ ಹ್ಞೂ,
ಚಿಕ್ಕದ್ರಲ್ಲಿ ಬೇಕಾ? ಚಿಕ್ಕದ್ರಂದ್ರೆ ಅಂದರೆ ಈ ಕಲರ್ಸ್ ಇದೆ ನಮ್ಮ ಹತ್ರ. ಈ ಕಲರ್ಸ್, ಈ ಕಲರ್, ಈ ಕಲರ್ಸು ಪರ್ಪಲ್ ಇದೆ.
ಯಾವುದೋ ಒಂದು ತೋರಿಸಿದ್ರ ಆಗ್ಬಿಡುತ್ತೆ ನೋಡಿ, ತೋರಿಸಿದ್ರೆ ಈ ಪರ್ಪಲ್ ಪಕ್ಕ ಮ್ಯಾಚ್ ಆಗ್ಬಿಡುತ್ತಾಗ ಅಲ್ವಾ? ಪೆಂಡೆಂಟ್ ಎಷ್ಟಾಗ್ಬೋದು?
ತೌಸಂಡ್ ರುಪೀಸ್.
ತೌಸಂಡ್ ರುಪೀಸಾ? ಓ, ಯಾಕೆ ಅಷ್ಟೊಂದು? ಚೆನ್ನಾಗಿ ಕಾಣುತ್ತಾ? ಹ್ಞೂ, ಚೆನ್ನಾಗಿ ಕಾಣುತ್ತಾ ಆಂಟಿ? ಹ್ಞೂ, ಏ ತ್ರೀ ಲೈನ್ಸ್ ಇರಲಿ ಅಂದರೆ.
ಏನು ಮಾಡೋದು? ಟೂ ಲೈನ್ಸ್ ಮಾಡಿದೆ, ಟೂ ಲೈನ್ಸ್ ಮಾಡಿ. ತ್ರೀ ಲೈನ್ಸ್ ಬರಲ್ಲ ಇದರಲ್ಲಿ, ಟೂ ಲೈನ್ಸೇ ಬರೋದು.
ರಾಜ ಮಾರ್ಕೆಟಲ್ಲಿ ಬೀಡ್ಸ್ ತಗೊಂಡು ಹಾಗೆ ಪೆಂಡೆಂಟ್ ಎಲ್ಲ ತಗೊಂಡು ಹಾಗೆ ಸರ ಮಾಡಿಸ್ಕೋಬೋದು ಅಂತ ಹೇಳಿದರು. ಆದರೆ ಇವರೇ ನನ್ನ ಫ್ರೆಂಡೇ ಹೇಳಿದ್ರು. ಹಾಗಾಗಿ ನಾನು ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡಿಸ್ಕೋತಾ ಇದ್ದೆ. ಅಂದರೆ ನನಗೆ ಗೌರಿ ಹಬ್ಬಕ್ಕೆ ಹೇಗಿದ್ರು ಸ್ಯಾರಿ ಮ್ಯಾಚಿಂಗ್ ತೊಗೊಳ್ಳೋಣ, ಅದೇ ಥರನೇ ಮಾಡಿಸ್ಕೊಳ್ಳೋಣ, ಹೇಗಿದ್ರು ಯೂಸ್ ಆಗೋ ಥರ ಇರಲಿ, ಸುಮ್ಮನೆ ಬೇಡ ಅಂತ ಅಂದ್ಬಿಟ್ಟು ಗೌರಿ ಹಬ್ಬಕ್ಕೆ ಮ್ಯಾಚ್ ಆಗೋ ಥರನೇ ಕೇಳಿಕೊಂಡು ಬೀಡ್ಸನ್ನ ಅದೇ ಕಲರ್ ಮ್ಯಾಚ್ ಮಾಡಿಕೊಂಡು ಮಾಡಿಸ್ಕೋತಾ ಇದ್ದೆ. ಆದರೆ ನಂಗೆ ಸ್ವಲ್ಪ ಓವರಾಗೆಲ್ಲ ಬೇಡ, ಸಿಂಪಲ್ಲಾಗಿ ಬೇಕು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ನನಗೆ ಜಾಸ್ತಿ ಓವರಾಗಿ ಗ್ರ್ಯಾಂಡಾಗಿದ್ದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅಂದರೆ ಇಷ್ಟಪಡ್ತೀನಿ, ಬಟ್ ಜಾಸ್ತಿ ಆದರೆ ಇಷ್ಟಪಡೋದಿಲ್ಲ. ನನಗೆ ಅದಕ್ಕೆ ಸಿಂಪಲ್ಲಲ್ಲಿ ಲೈಟಾಗಿರೋ ಪೆಂಡೆಂಟ್ ತೋರಿಸಿ ಅಂತ ಹೇಳ್ತಾ ಇದ್ದೆ.
ಅಯ್ಯ, ಝೂಮ್ ಮಾಡಿದ್ರೆ ಔಟ್ ಆಯ್ತದೆ, ಇದ್ರಲ್ಲಿ ಆಗಲ್ಲ ಝೂಮ್.
ಹೆಂಗೆ ಕಾಣಿಸ್ತದೆ?
ಫೋಟೋ ಕಳ್ಸು ಆಯ್ತು. ಅದೇ ನೋಡ್, ಫುಲ್ಲು ಗ್ರೀನ್ ಚೆನ್ನಾಗಿರಲ್ಲ, ನೀನ್ ಕಳ್ಸು ನೋಡ್ತೀನಿ.
ಚೆನ್ನಾಗಿ ಕಾಣಿಸ್ತದಾ?
ಇದು ಸ್ಟೋನ್, ಅಮೆಥಿಸ್ಟ್ ಸ್ಟೋನ್.
Two thousand four hundred.
ಇದೇನು ರೇಟ್ ಇರುತ್ತೆ ಸ್ಟೋನು?
ಇಲ್ಲ, ನಾಳೆ ಬರೋಣ ಬೇಕಾದ್ರೆ ಚಿಕ್ಕಪೇಟೆಗೆ.
ಇದು ಸ್ಟೋನ್ ಇದು.
ಓಹೋ ಹೋ,
ಕಳ್ಸು.
ಈ ಥರ ಬರಲ್ಲ, ಅದು ಒಂಚೂರು ಸಣ್ಣ ಬರುತ್ತೆ.
ಇಲ್ಲ, ಆ ಅಷ್ಟೇ, ಆ ಸೈಜೇ ಬರುತ್ತೆ ಆಲ್ಮೋಸ್ಟ್.
ಇದೇನಂದ್ರಲ್ಲ, ಒಂದು ಲೈನ್ ಎಷ್ಟು?
ಇದು ತ್ರೀ ಹಂಡ್ರೆಡ್.
ಯಾವುದು ಒನ್ ಫಿಫ್ಟಿ ಹೇಳಿದ್ರಲ್ಲ.
ಅಲ್ಲಿ ಅವ್ರದ್ದು ಅವ್ರದ್ದು ವಿಡಿಯೋ ಮಾಡಿ. ಅವ್ರದ್ದು ಅವರು ಫೇಮಸ್ ಟೀ ನಿಜವಾಗ್ಲೂ ಮಾಡಿ ಅವ್ರದ್ದು.
ಇದು ಫೇಮಸ್ ಟೀ ಅವಳು. ಟೂ ಮಿಲಿಯನ್ ವ್ಯೂಸ್ ಇದೆ.
ಹೇಳಿ, ಟೂ ಮಿಲಿಯನ್ ವ್ಯೂಸ್ ಇದೆ ಇವ್ರಿಗೆ.
ಒಂದು ವಿಡಿಯೋದಲ್ಲಿ ಯಾರು ಬಂದೇ ತಗೊಂಡು ಹೋಗಿದೆ.
ಹೌದಾ? ಟೀ ಕೊಡ್ತಾರಾ?
ವಿಜಯ್, ರಜನಿಕಾಂತ್, ನಾಲ್ಕು ಎಂಟು ಆಕ್ಟರ್ಗೆ ಟೀ ಕೊಡ್ಸ್ ಕೊಡ್ತಿದೆ ಅಲ್ಲಿ.
ಕೊಡ್ತಾ ಇದ್ರಾ?
ಹೌದಾ?
ಐನೂರು, ಇಲ್ಲ ಅಂದ್ರೆ ಹಂಗೆ ಕುಡಿಬೇಕು.
ಟೀಗೆ ಐನೂರು ರೂಪಾಯಿ ಕೊಡ್ಬೇಕಾ?
ನೀವು ದುಡ್ಡು ಕೊಡಂಗಿದ್ರೆ.
ಇಲ್ಲಾಂದ್ರೆ ಫ್ರೀ ಕೊಡ್ತೀರಾ? ಪಾಪ ಬೇಡ. ಟೀ ಟೇಸ್ಟ್ ಹೇಗಿದೆ?
Silver silver.
ಇಲ್ಲಿ ಒಬ್ಬರು ಟೀ ಸಪ್ಲೈ ಮಾಡೋದಕ್ಕೆ ಬರ್ತಾರೆ ಅಣ್ಣ, ಅವರು ಹೇಳ್ತಾಯಿದ್ರು ಫ್ರೀಯಾಗಿ ಟೀ ಕೊಡ್ತಾಯಿದ್ರು. ಅಮೌಂಟ್ ಎಷ್ಟು ಅಂದದಕ್ಕೆ ಅಮೌಂಟ್ ಕೊಡೋದಾದರೆ ಐನೂರು ರೂಪಾಯಿ ಒಂದು ಟೀ, ಹಾಗೆ ಕುಡಿತೀನಿ ಅಂದರೆ ಫ್ರೀ ಅಂತ ಹೇಳ್ತಾಯಿದ್ರು. ಐನೂರು ರೂಪಾಯಿ ಕೊಡಬೇಕಾ ಟೀಗೆ ಅಂತ ಕೇಳ್ತಾ ಇದ್ವಿ. ಆ ಟೀ ಮಾತ್ರ ತುಂಬ ಟೇಸ್ಟಿಯಾಗಿತ್ತು, ನಮಗೂ ಕೊಟ್ಟಿದ್ದರು. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿತ್ತು ಟೀ. ಹಾಗೆ ಅಂದರೆ ನನಗೆ ಅವರು ವೀಡಿಯೋ ಮಾಡಿ ಅಂತ ಹೇಳಿದ್ರು. ಒಂಥರ ಯಾರಾದರೂ ಯಾರನ್ನಾದರೂ ವೀಡಿಯೋ ಮಾಡಿ ಅಂತ ಹೇಳಿದಾಗ ಖುಷಿ ಆಗುತ್ತೆ, ಅವರನ್ನು ನಮ್ಮ ವ್ಲಾಗಲ್ಲಿ ತೋರಿಸೋದು ಅಂತಂದರೆ. ಹಾಗಾಗಿ ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ಬೀಡ್ಸ್ಗಳು ಕಡಿಮೆ ರೇಟಿಂದ ಸ್ಟಾರ್ಟಾಗಿ ಜಾಸ್ತಿ ರೇಟ್ವರೆಗೂ ಇತ್ತು. ಅಂದರೆ ಒಂದು ಇಪ್ಪತ್ತು ರೂಪಾಯಿ ರೇಟಿಂದ ಸ್ಟಾರ್ಟಾಗಿ ಒಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿವರೆಗೂ ಇತ್ತು ಅಂತ ಅನಿಸುತ್ತೆ. ಅಷ್ಟೊಂದೆಲ್ಲ ಕೇಳಿಲ್ಲ. ಬಟ್ ಎಂಬತ್ತು ರೂಪಾಯಿಗೆಲ್ಲ ಪರವಾಗಿರಲಿಲ್ಲ. ಎಂಬತ್ತು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು ಆ ರೀತಿ ಇತ್ತು. ಇದೇ ಥರ ಸುಮಾರು ಅಂಗಡಿಗಳಿದ್ದಾವೆ ಇಲ್ಲಿ. ನಾವು ಹೋಗಿದ್ದಿದ್ದು ಒಂದು ಅಂಗಡಿ. ಇದು ಅಂಗಡಿ ನೇಮ್ ಬಂದು ಮಾಡ್ರನ್ ಅಂತೇನೋ ಅನಿಸುತ್ತೆ ನೇಮು. ಸರಿಯಾಗಿ ಅದನ್ನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಮಾಡ್ರನ್ ಅಂತ ಅಂಗಡಿ ನೇಮು ಅಂತ ಅನಿಸುತ್ತೆ. ಬಟ್ ಪರವಾಗಿಲ್ಲ ಇಲ್ಲೆಲ್ಲ ರೇಟು ಅಂದರೆ ಒಂದು ನಾರ್ಮಲಾಗಿತ್ತು. ವಿತ್ ಪೆಂಡೆಂಟು ಅಷ್ಟೇ, ನಮಗೆ ಯಾವ ರೇಟಲ್ಲಿ ಬೇಕೋ ಆ ರೇಟಿಂದ ಪೆಂಡೆಂಟ್ ತೊಗೋಬೋದು. ಹಾಗೆ ನಮಗೆ ಯಾವ ರೇಟಲ್ಲಿ ಬೇಕೋ ಆ ರೇಟಿಂದ ಬೀಡ್ಸ್ನ ತೊಗೊಂಡು ನಾವು ಸರನ ರೆಡಿ ಮಾಡಿಸ್ಕೋಬೋದು. ಅಂದರೆ ರೆಡಿ ಇರೋದನ್ನು ಸರ ಎಲ್ಲ ಇಲ್ಲೇ ಇರುತ್ತೆ. ಬಟ್ ನಮಗೆ ಕಲರ್ ಬೇಕಾಗಿರೋ ಕಲರ್ನೇ ನಾವು ಆರಾಮಾಗಿ ಮಾಡಿಸ್ಕೋಬೋದು. ಅಂದರೆ ಅರ್ಜೆಂಟು ಟೈಮ್ ಇಲ್ಲ ಅಂತ ಅಂದ್ಬಿಟ್ರೆ ಬೇಕಾದ್ರೆ ರೆಡಿ ಇರೋದು ನಮಗೆ ಯಾವುದಾದ್ರೂ ಕಲರ್ ಸಿಕ್ತು ಅಂದರೆ ರೆಡಿನಲ್ಲೂ ಮಾಡಿ ಇಟ್ಟಿರ್ತಾರೆ, ಅದನ್ನು ತೊಗೊಬರ್ಬೋದು. ನಾವು ಸೆಲೆಕ್ಟ್ ಮಾಡಿ ಸರ ರೆಡಿ ಮಾಡಿಸ್ಕೊಂಡು ಬರಬೇಕು ಅಂದರೆ ಒಂದು ಇಪ್ಪತ್ತು ನಿಮಿಷನಾದರೂ ಟೈಮ್ ಕೊಡಬೇಕಾಗುತ್ತೆ. ನಾವು ಹಾಗೆ ಮಾಡಿದ್ವಿ. ಸ್ಯಾರಿ ಚೆನ್ನಾಗಿ ಕಾಣುತ್ತಲ್ವಾ?
ಅದು ಮುನ್ನೂರೈವತ್ತು ಗ್ರೀನು, ಅದು ಐವತ್ತೈವತ್ತು, ಸಾವಿರದ ಇನ್ನೂರಷ್ಟು ಆಯ್ತು.
ಅಯ್ಯೋ ಗೂಬೆ.
ಹಿಂಗೆ ಮಾಡ್ಸೋಣ ಅಲ್ಲ, ಹಿಂಗೆಲ್ಲ ಬರೋದು ಇದಕ್ಕೆ.
ನಾನು ಈ ಅಂಗಡಿಗೆ ಬಂದ ತಕ್ಷಣವೇ ಫಸ್ಟು ಬೀಡ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಹಾಗೆ ಪೆಂಡೆಂಟು ಸೆಲೆಕ್ಟ್ ಮಾಡಿಬಿಟ್ಟು ರೇಟೆಲ್ಲ ಮಾತಾಡಿಕೊಂಡು ಆಮೇಲೆ ನಾನು ಸರ ರೆಡಿ ಮಾಡೋದಕ್ಕೆ ಕೊಟ್ಬಿಟ್ಟಿದ್ದೆ. ಫಸ್ಟೇ ನಂದು ರೆಡಿ ಆಗಿಬಿಡ್ತು. ಆಮೇಲೆ ಚಾರ್ವಿಗೊಂದು ಸೆಲೆಕ್ಟ್ ಮಾಡಿದೆ. ಹಾಗೆ ಅವಳಿಗೂ ಗೌರಿ ಹಬ್ಬಕ್ಕೆ ಚಾರ್ವಿಗೆ ಮತ್ತು ಅವಿಗೆ ಇಬ್ರಿಗೂ ಒಂದೇ ಕಾಂಬಿನೇಷನಲ್ಲಿ ಡ್ರೆಸ್ ರೆಡಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅವಳಿಗೂ ಚಾರ್ವಿಗೂ ಯಾವುದಾದ್ರೂ ಇರಲಿ ಒಂದು ಅಂತ ಅಂದ್ಬಿಟ್ಟು ನನಗೊಂದು ಮತ್ತು ಚಾರ್ವಿಗೊಂದು ಅಂದ್ಬಿಟ್ಟು ಅವಳಿಗೂ ಕೂಡ ಬೀಡ್ಸ್ ಸೆಲೆಕ್ಟ್ ಮಾಡಿಕೊಂಡು ಹಾಗೆ ರೆಡಿ ಮಾಡಿಸ್ಬಿಟ್ಟೆ. ಆಮೇಲೆ ಅವಿಗೊಂದು ಸಿಂಪಲಾಗಿ ಒಂದು ಸರ ತಗೊಂಡೆ. ನಂದೇನೋ ಬೇಗ ಮುಗ್ದೋಗ್ಬಿಡ್ತು. ಮತ್ತು ಆಂಟಿಯವರು ಅವ್ರು ಸ್ವಲ್ಪ ಲೇಟಾಗಿ ತೊಗೋತಾಯಿದ್ರು. ಅವರೆಲ್ಲ ರೆಡಿ ಮಾಡಿಸಿ ಬೀಡ್ಸ್ ಎಲ್ಲ ಅವರು ಸೆಲೆಕ್ಟ್ ಮಾಡಿಕೊಂಡು ಪೆಂಡೆಂಟ್ ಸೆಲೆಕ್ಟ್ ಮಾಡಿಕೊಂಡು ಅವರು ಕೂಡ ಸ್ವಲ್ಪ ರೆಡಿ ಅಂದರೆ ಅವರೂ ಸರ ತಗೊಂಡ್ರು. ಆಮೇಲೆ ನನಗೊಂದು ಓಲೆ ಇಷ್ಟ ಆಯಿತು, ಅದನ್ನು ಇಷ್ಟಪಟ್ಟು ಓಲೆ ತಗೊಂಡೆ. ಮತ್ತು ಅದಾದಮೇಲೆ ಅದ್ರ ಪಕ್ಕದಲ್ಲೇ ಒಂದು ಅಂಗಡಿ ಇತ್ತು. ಬಳೆಗಳು ತುಂಬಾ ಒಳ್ಳೊಳ್ಳೆ ಕಲೆಕ್ಷನಲ್ಲಿ ಇತ್ತು. ಈ ಬಳೆಗಳೆಲ್ಲ ತುಂಬಾ ಇಷ್ಟ ಆಯಿತು. ಒಂಥರ ಒರಿಜಿನಲ್ ಗೋಲ್ಡ್ ಥರನೇ ಕಾಣಿಸ್ತಾ ಇತ್ತು. ನಾನು ಹಿಡ್ದಿರೋದು ನೋಡ್ತಾ ಇರ್ಬೋದು. ನನಗೆ ಹೋದ ತಕ್ಷಣವೇ ಆ ಬಳೆ ಮೇಲೆ ನಂಗೆ ತುಂಬ ಇಷ್ಟ ಆಗಿಬಿಡ್ತು. ಬೇಡ ಅಂತ ಅಂದ್ಕೊಂಡೆ ಫಸ್ಟು. ಅಯ್ಯೋ ಆಮೇಲೆ ಅಯ್ಯೋ ಗೋಲ್ಡಲ್ಲಿ ನನ್ನ ಹತ್ರ ಯಾವುದೂ ಗೋಲ್ಡಲ್ಲಿ ಬಳೆ ಇಲ್ಲ, ಹಾಗಾಗಿ ಇರಲಿ ಇದು ಒಂದು ಅಂತ ಅಂದ್ಬಿಟ್ಟು ತುಂಬಾ ಇಷ್ಟಪಟ್ಟು ಈ ಬಳೆನ ಪರ್ಚೇಸ್ ಮಾಡಿದೆ. ತುಂಬ ಚೆನ್ನಾಗಿತ್ತು ಬಳೆ ಕಲೆಕ್ಷನ್ ಅಂತೂ ಇಲ್ಲಿ ತುಂಬಾ ಚೆನ್ನಾಗಿತ್ತು. ಮತ್ತು ಇಲ್ಲಿ ಯಾವುದೇ ಬಳೆ ತೊಗೊಂಡ್ರು ಬಳೆ ಮೇಲೆ ಗ್ಯಾರಂಟಿ ಅಂದರೆ ವಾರಂಟಿ ಕಾರ್ಡ್ ಕೊಡ್ತಾರೆ. ಆರು ತಿಂಗಳು ವಾರಂಟಿ ಕಾರ್ಡು ಕೂಡ ಕೊಡ್ತಾರೆ. ಆರು ತಿಂಗಳವರೆಗೂ ಏನು ಅಂದರೆ ಕಲರ್ ಶೇಡ್ ಆಗೋದಿಲ್ಲ, ಏನಾಗೋದಿಲ್ಲ ಅಂತ ಅಂದ್ಬಿಟ್ಟು. ಮತ್ತು ಚಿಕ್ಕಪೇಟೆನಲ್ಲೆಲ್ಲ ಅಷ್ಟೇ ಸ್ವಲ್ಪ ನಾವು ಏನಾದರೂ ಸ್ವಲ್ಪ ಚೌಕಾಸಿ ಮಾಡಲೇಬೇಕಾಗುತ್ತೆ. ಅವಳೇ ಅವ್ರು ಹೇಳಿರೋ ರೇಟ್ನ ನಾವು ಫೈನಲ್ ಮಾಡಬಾರ್ದು, ಸ್ವಲ್ಪ ಚೌಕಾಸಿ ಮಾಡೇ ತೊಗೋಬೇಕು. ನಾನಲ್ಲಿ ಬೀಡ್ಸ್ ಸರಗಳನ್ನೇ ಆದರೂ ಅಷ್ಟೇ ನಾನು ಸ್ವಲ್ಪ ಚೌಕಾಸಿ ಮಾಡೇ ತೊಗೊಂಡೆ. ಹಾಗೆ ಇಲ್ಲಿ ಬಳೆನೂ ಅಷ್ಟೇ ಸ್ವಲ್ಪ ಚೌಕಾಸಿ ಮಾಡಿದೆ. ಏಕೆಂದರೆ ಗೊತ್ತಾಗದೇ ಇರೋರು ಅದೇ ರೇಟ್ನ ಕೊಟ್ಬಿಡ್ತಾರೆ. ಹಾಗಾಗಿ ಫಸ್ಟೇ ಹೇಳ್ತಾ ಇದ್ದೀನಿ. ಈ ಅಂಗಡಿ ಹೆಸರು ಸಯೋನಿ ಜೆವೆಲ್ಸ್ ಅಂತ ಅಂಗಡಿ ನಾನು ಬಳೆ ತೊಗೊಂಡಿದ್ದು. ಅದ್ರ ಪಕ್ಕದಲ್ಲೇ ಮಾಡ್ರನ್ ಅಂತ ಅನ್ನೋ ಅಂಗಡಿ ಅನಿಸುತ್ತೆ, ಬೀಡ್ಸ್ ಸರ ಮಾಡಿಸ್ಕೊಂಡಿದ್ದು. ಅಂದರೆ ಕೇಳ್ತಾ ಇರ್ತೀರ ಯಾವ ಅಂಗಡಿ ಏನು ಅಂತ ಕೇಳೇ ಕೇಳ್ತೀರ ನೀವು. ಹಾಗಾಗಿ ಅದನ್ನೇ ಅಲ್ಲೇ ತೋರಿಸ್ಬಿಟ್ಟಿದ್ದೀನಿ, ಅಂದರೆ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತ. ಅಂದರೆ ರಾಜ ಮಾರ್ಕೆಟ್ ಒಳಗಡೆನೇ. ನಮಗೆ ಈ ರಾಜ ಮಾರ್ಕೆಟಲ್ಲೇ ತುಂಬಾ ಟೈಮ್ ಹೊರ್ಟೋಗ್ಬಿಡ್ತು. ಅಂದರೆ ಒಂದು ಗಂಟೆ ಹತ್ತತ್ರ ಆಗಿಬಿಡ್ತು ಅನಿಸುತ್ತೆ. ನಾವು ಹನ್ನೊಂದು ಗಂಟೆ ಒಳಗಡೆ ಹನ್ನೊಂದು ಗಂಟೆಗೆ ರಾಜ ಮಾರ್ಕೆಟ್ಗೆ ಹೋದ್ವಿ. ಒಂದು ಒಂದು ಕಾಲು ಅಲ್ಲೇ ರಾಜ ಮಾರ್ಕೆಟ್ ಒಳಗಡೆನೇ ನಮ್ಗೆ ಟೈಮ್ ಆಗಿಬಿಡ್ತು. ಅಂದರೆ ಬೀಡ್ಸ್ ಎಲ್ಲ ತೊಗೊಂಡು ನಾವು ಪೋಣಿಸಿ ಅಂದರೆ ಒಂದೊಂದು ಸರಕ್ಕೂ ಟೈಮ್ ಬೇಕಲ್ವ, ಹಾಗೆ ನಾನು ತೊಗೊಂಡಿದ್ದು ಅವ್ರು ತೊಗೊಂಡಿದ್ದು ಎಲ್ಲದಕ್ಕೂ ಟೈಮ್ ಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಲೇಟ್, ಅಲ್ಲೇ ಜಾಸ್ತಿ ಲೇಟ್ ಆಗಿಬಿಡ್ತು. ಆಮೇಲೆ ಸ್ವಲ್ಪ ಆಚೆಗಡೆ ಹೊಟ್ಟೆ ಹಸಿತಾಯಿತು ಅಂದ್ಬಿಟ್ಟು ಪಾನಿಪುರಿ ತಿನ್ನೋಣ ಅಂದ್ಬಿಟ್ಟು ಹಾಗೆ ಪಾನಿಪುರಿ ಎಲ್ಲ ತಿಂದ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು. ನನಗೆ ಈ ತರಕಾರಿ ನೇಮೆಲ್ಲ ಗೊತ್ತೇ ಇಲ್ಲ, ಯಾವುದೋ ಡಿಫ್ರೆಂಟಾಗಿತ್ತು ಈ ತರಕಾರಿ ಎಲ್ಲ. ಹಾಗೆ ಅದನ್ನು ವೀಡಿಯೋ ಮಾಡ್ಕೋತಾ ಇದ್ದೀನಿ.
ಏನು ಅಂದರೆ ನಮ್ಗೆ ಒಂದೊಂದು ಗೊತ್ತೇ ಇರೋದಿಲ್ಲ. ನಾವು ನಾವು ನಮ್ಮ ಹತ್ರ ಇರೋ ನಾವು ನೋಡಿರೋ ತರಕಾರಿ ಅಷ್ಟೇ ಇರೋದು ಅಂತ ಅಂದ್ಕೊಳ್ತೀವಿ. ಬಟ್ ಅಲ್ಲೆಲ್ಲ ನೋಡಿದಾಗ ಇಷ್ಟೊಂದು ವೆರೈಟೀಸ್ ಆಫ್ ತರಕಾರಿ ಇದೆಯಾ, ಇಷ್ಟೊಂದು ವೆರೈಟೀಸ್ ಆಫ್ ಫ್ರೂಟ್ಸ್ ಇದೆಯಾ ಅಂತ ಗೊತ್ತು ಅಂದ್ಕೋತಾ ಇದ್ದೆ. ಅಂದರೆ ಬೆಂಗಳೂರಲ್ಲಿ ಎಲ್ಲ ಥರದವರು ಇರ್ತಾರಲ್ವ, ಎಲ್ಲ ಥರ ತರಕಾರಿ ತಿನ್ನೋರು. ಹಾಗಾಗಿ ಸ್ವಲ್ಪ ತರಕಾರಿ ಹಣ್ಣುಗಳ ಕಲೆಕ್ಷನ್ ಜಾಸ್ತಿ ಅಲ್ಲಿರುತ್ತೆ. ಹಾಗಾಗಿ Chikpetನಲ್ಲಿ ಇದನ್ನೆಲ್ಲ ಫಸ್ಟ್ ಟೈಮೇ ನಾನು ನೋಡ್ತಾ ಇರೋದು, ಅಷ್ಟೊಂದು ವೆರೈಟೀಸ್ ಆಫ್ ತರಕಾರಿ ಎಲ್ಲ ನೋಡಿದ್ದು. ಆಮೇಲೆ ಸ್ವಲ್ಪ ಇನ್ನು ಸಣ್ಣ ಪುಟ್ಟ ಹಬ್ಬಕ್ಕೆ ಐಟಮ್ ಬೇಕಿತ್ತು ಅಂದ್ಬಿಟ್ಟು ಇಲ್ಲೆಲ್ಲ ಸ್ವಲ್ಪ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಬಟ್ ಒಂದೊಂದು ಕಡೆ ಏನಾಗುತ್ತೆ ಅಂದರೆ ಐಟಮ್ ಚೆನ್ನಾಗಿದ್ರೆ ರೇಟ್ ಸೂಟ್ ಆಗೋದಿಲ್ಲ, ಐಟಮ್ ಸು ರೇಟ್ ಸೂಟ್ ಆದರೆ ಐಟಮ್ ಚೆನ್ನಾಗಿರೋದಿಲ್ಲ. ಇದು ಅದೇ ಥರನೇ ಆಗ್ತಾ ಇತ್ತು.
ಮತ್ತು ನಾವು ಸುಮಾರು
ಸುಮಾರು ಐಟಮ್ನ ಒಂದಲ್ಲ ಅಂತ ಎರಡಲ್ಲ ಅಂದ್ಬಿಟ್ಟು ಮೂರು ನಾಲ್ಕು ಕಡೆ ಎಲ್ಲ ವಿಚಾರಿಸಿ ವಿಚಾರಿಸಿ ತೊಗೋತಾ ಇದ್ವಿ. ಏನು ಅಂದರೆ ಒಂದೊಂದು ಕ್ವಾಲಿಟಿ ಚೆನ್ನಾಗಿರುತ್ತೆ, ಒಂದೊಂದು ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಅದರಲ್ಲೂ Chikpetನಲ್ಲಿ ಸ್ವಲ್ಪ ಕ್ವಾಲಿಟಿ ಇರೋವು ಇರುತ್ತೆ, ಕ್ವಾಲಿಟಿ ಇಲ್ಲದೆ ಇರೋದು ಇರುತ್ತೆ. ಅಂದರೆ ನಾನು ನೋಡಿರೋ ಮಟ್ಟಿಗೆ. ಮತ್ತು ಸುಮಾರು ಕಡೆ ನಾವು ಬಾರ್ಗಿನ್ ಮಾಡಲೇಬೇಕಾಗುತ್ತೆ. ಅವ್ರು ಹೇಳಿರೋ ರೇಟ್ಗಂತೂ ಅದು ಇರೋದೇ ಇಲ್ಲ, ಅರ್ಧಕ್ಕರ್ಧ ಒಂದೊಂದು ಸಲ ರೇಟ್ ಹೇಳ್ಬಿಟ್ಟಿರ್ತಾರೆ. ಆದರೆ ನಾವು ಸ್ವಲ್ಪನಾದರೂ ಬಾರ್ಗಿನ್ ಮಾಡಿಕೊಂಡು ಐಟಮ್ನ ತೊಗೊಳ್ಳೇಬೇಕು. ಒಂದೊಂದು ಅಂಗಡಿನಲ್ಲಿ ಅವರೇ ಮೇಯ್ನ್ ಹಾಕ್ಬಿಟ್ಟಿರ್ತಾರೆ ಫಿಕ್ಸೆಡು ಅಂತ, ಅಲ್ಲಿ ನಾವೇನು ಬಾರ್ಗಿನ್ ಮಾಡೋದಕ್ಕಾಗೋದಿಲ್ಲ. ಬಟ್ ಸುಮಾರು ಕಡೆ ನಾವು ಬಾರ್ಗಿನ್ ಮಾಡಲೇಬೇಕು, ಇಲ್ಲ ಏನಾದರೂ ಐಟಮ್ ತಗೋತೀವಿ ಅಂತಂದರೆ. ಮತ್ತು ಚಾರ್ವಿಗೆ ಅವಿಗೆ ಇಬ್ರಿಗೂ ನಾನು ಸ್ಟಿಚಿಂಗ್ ಮಾಡಿಸೋದಕ್ಕೆ ಅಂದ್ಬಿಟ್ಟು ಪೀಸ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಇಲ್ಲೊಂದು ಪೀಸ್ ಅಂಗಡಿಗೆ ಬಂದ್ವಿ. ಬಟ್ ಕಲೆಕ್ಷನ್ ವೈಸ್ ತುಂಬಾ ಚೆನ್ನಾಗಿತ್ತು. ಬಟ್ ಅವ್ರಿಗೆ ಬೇಕಾಗಿದ್ದ ಕಲರ್ ಕಾಂಬಿನೇಷನ್ ಸಿಕ್ಕೇ ಇಲ್ಲ. ನಾನು ಗೌರಿ ಹಬ್ಬಕ್ಕೆ ಅವ್ರಿಗೆ ಡ್ರೆಸ್ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ದೆ. ಬಟ್ ಅವ್ರಿಗೆ ಆ ನನ್ನ ಸ್ಯಾರಿ ಕಲರ್ ಕಾಂಬಿನೇಷನ್ ಎಲ್ಲೂ ಸಿಗಲಿಲ್ಲ. ಮತ್ತು ಇಲ್ಲೆಲ್ಲ ಬಟ್ಟೆ ತುಂಬ ಚೆನ್ನಾಗಿತ್ತಲ್ಲ ಅಂತ ಅಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಡ್ರೆಸ್ ಹೊಲ್ಸೋದಕ್ಕಾಗುತ್ತೆ ಅಂದ್ಬಿಟ್ಟು ಅದನ್ನು ತಗೊಂಡೆ. ಮತ್ತು ನಾನು ಈ ದೇವ್ರಿಗೆ ಹೇಗಿದ್ರು ಬ್ಲೌಸ್ ಪೀಸಲ್ಲಿ ನಾನು ಬ್ಲೌಸ್ ಪೀಸ್ನ ಉಡಿಸಿ ಅಲಂಕಾರ ಮಾಡೋದ್ರಿಂದ ಹಾಗೆ ಇಲ್ಲೇ ಬ್ಲೌಸ್ ಪೀಸ್ನು ಕಟ್ ಮಾಡಿಸ್ಕೋತಾ ಇದ್ದೆ. ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ಹಾಗಾಗಿ ನನಗೆ ಯಾವ ಕಲರ್ ಇಲ್ಲ ಅದನ್ನು ನೋಡಿ ತಗೋತಾ ಇದ್ದೆ. ಅಂದರೆ ನಮ್ಮ ಪೂಜೆನೂ ಹೇಳಿದ್ಲು ಅವಳಿಗೂ ಒಂದು ಬ್ಲೌಸ್ ಪೀಸ್ ಬೇಕು ಅಂದ್ಬಿಟ್ಟು. ಪೂಜೆಗೆ, ನನಗೆ, ಹಾಗೆ ನನ್ನ ಫ್ರೆಂಡ್ಗೆ ಎಲ್ಲರಿಗೂ ಇಲ್ಲೇ ತಗೊಂಡೆ.
ಆಮೇಲೆ ಗೊತ್ತಾಗುತ್ತೆ.
ಚೆನ್ನಾಗೈತೆ ಅಲ್ವಾ ಅದು ಗೋಲ್ಡು?
ಹ್ಮ್, ಬೇಕಾ?
ನಂದು ಪಿಂಕ್ ಕೊಡು.
ತಗೋ, ಹೊಲ್ಸ್ಕೊಳಕ್ ಆಯ್ತದೆ. ಇನ್ನೊಂದ್ ಕೊಡೋಣ.
ಹಾಂ, ಎರಡು ಎರಡು ನನಗೆ ಹಾಕಿ.
ಹೊಲ್ಸ್ಕೊ.
ನನಗೆ ಸ್ವಲ್ಪ ಕರಿಮಣಿ ಸರ ಅಂದರೆ ಇಷ್ಟ. ತುಂಬ ದಿನದಿಂದ ಅನ್ಕೋತಾನೆ ಇದ್ದೆ ಕರಿಮಣಿ ಸರ ತಗೋಬೇಕು ಅಂತ, ಆ ಗೋಲ್ಡೇ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಬಟ್ ಹಾಗೆ ಆರ್ಟಿಫಿಷಿಯಲ್ ಜ್ಯುವೆಲರಿ ಅಂಗಡಿಗೆ ಬಂದ್ವಿ. ಏನೋ ಅಂದರೆ ಆಂಟಿ ಬಳೆ ನೋಡಬೇಕು ಅಂತ ಹೇಳಿದ್ರು ಅಂದ್ಬಿಟ್ಟು ಬಳೆ ನೋಡೋಣ ಬೇರೆ ಥರ ಅಂದ್ಬಿಟ್ಟು ಬಂದ್ವಿ. ಆಂಟಿಗೆ ನಾವು ಫಸ್ಟ್ ಹೋಗಿದ್ದ ಅಂಗಡಿನಲ್ಲೇ ಬಳೆ ಇಷ್ಟ ಆಗಿತ್ತು. ಬಟ್ ಅವ್ರ ಸೈಜ್ ಸಿಕ್ಕಿರಲಿಲ್ಲ. ಹಾಗಾಗಿ ಅದೇ ರೀತಿ ಬೇಕು ಅಂದ್ಬಿಟ್ಟು ಹುಡುಕ್ತಾ ಇದ್ರು. ಒಂದು ಮೂರು ನಾಲ್ಕು ಅಂಗಡಿಗೆ ಹೋದ್ವಿ. ಆದರೆ ಇಮಿಟೇಷನ್ ಆ ಜ್ಯುವೆಲರೀಸ್ ಅಂಗಡಿಗೆ ಹೋದ್ವಿ.
ಅಲ್ಲಿ ಹಾಗೆ ಸುಮ್ಮನೆ ನೋಡ್ತಾ ನನಗೆ ಕರಿಮಣಿ ಸರ ಕಾಣಿಸ್ತು. ಹಾಗಾಗಿ ಕರಿಮಣಿ ಸರ ನೋಡೋಣ ಅಂದ್ಬಿಟ್ಟು ನೋಡಿದೆ. ಬಟ್ ನಂಗೆ ತುಂಬ ಇಷ್ಟ ಆಯ್ತಾಯಿತು ಈ ಕರಿಮಣಿ ಸರ. ನಾನು ಈಗ ಹಿಡ್ದಿದ್ದೀನಲ್ಲ ಅದು ತುಂಬಾ ಇಷ್ಟ ಆಯ್ತಾಯಿತು. ಬಟ್ ಆ ರೀತಿ ನಾನು ಗೋಲ್ಡ್ ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಪ್ಲೈನಲ್ಲಿ ಒಂದು ತಗೊಂಡೆ. ಅಂದರೆ ಕಡ ಏನಂತ ರೇಟ್ ಏನಲ್ಲ, ಸ್ವಲ್ಪ ಕಡಿಮೆ ರೇಟಲ್ಲೇ ಇತ್ತು. ಮತ್ತು ಕರಿಮಣಿ ಸರ ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನಂಗೆ ತುಂಬಾ ಇಷ್ಟ ಆಯಿತು. ಹಾಗೇ ಒಂದು ಅಂದರೆ ಪೆಂಡೆಂಟ್ ಇರಲಿಲ್ಲ, ಆ ವಿತೌಟ್ ಪೆಂಡೆಂಟ್ ಒಂದು ಕರಿಮಣಿ ಸರ ತಗೊಂಡಿದ್ದೀನಿ. ಆಮೇಲೆ ಅಲ್ಲಿಂದ ಸೀರೆ ಅಂಗಡಿಗೆ ಬಂದ್ವಿ. ಅಂದರೆ ನನಗೆ ಏನಿಲ್ಲ, ನಾನು ಸೀರೆ ತೊಗೊಂಡಿದ್ದೀನಲ್ಲ, ನನಗಂತೂ ಸೀರೆ ಬೇಡ ಅಂತ ಫಸ್ಟೇ ಫಿಕ್ಸ್ ಆಗಿದ್ದೆ. ಅಂದರೆ ಆಲ್ಮೋಸ್ಟ್ ನಾನು ಸೀರೆ ಜಾಸ್ತಿ ಯಾವಾಗೂ ತಗೊಳ್ಳೋದೇ ಇಲ್ಲ. ಡ್ರೆಸ್ ಆದರೆ ಟಾಪ್ ಆದರೆ ಯಾವಾಗಾದ್ರು ಒಂದೊಂದು ಎತ್ಕೊಬಿಡ್ತೀನಿ ಬೇಕಾದ್ರೆ ಯಾರಾದರೂ ತೊಗೋಬೇಕಾದ್ರೆ. ಬಟ್ ಸೀರೆ ಆದರೆ ಹಂಗೆಲ್ಲ ತಗೊಳ್ಳೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಇರೋ ಸೀರೆನೇ ನಾನು ಜಾಸ್ತಿ ಉಡೋದಿಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಅವ್ರಿಗೆ ಸೀರೆ ಬೇಕಿತ್ತು ಹಬ್ಬಕ್ಕೆ, ಇವ್ರು ತಗೊಂಡಿರಲಿಲ್ಲ ನನ್ನ ಫ್ರೆಂಡು. ಹಾಗಾಗಿ ಅವ್ರು ನೋಡ್ತಾಯಿದ್ರು, ಹಾಗೆ ನಾನು ನೋಡ್ತಾ ಇದ್ದೆ ಸೀರೆ ಹೇಗಿದೆ ಏನು ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲೇ ಅವ್ರಿಗೆ ಒಂದು ಎರಡು ಸೀರೆ ಇಷ್ಟ ಆಯಿತು, ಹಾಗಾಗಿ ಅವರು ಎರಡು ಸೀರೆ ತೊಗೊಂಡ್ರು. ಆಂಟಿ ಒಂದು ಸೀರೆ ಏನೋ ತೊಗೊಂಡ್ರು ಅನಿಸುತ್ತೆ. ಅಂದರೆ ಅವ್ರಿಗೂ ಸೀರೆ ಇತ್ತು, ಅವರು ಒಂದು ಆಲ್ರೆಡಿ ಹಬ್ಬಕ್ಕೆ ತೊಗೊಂಡಿದ್ರು. ಬಟ್ ಇಲ್ಲಿ ಇಷ್ಟ ಆಯಿತು ಅಂದ್ಬಿಟ್ಟು ಅವರು ಒಂದು ತೊಗೊಂಡ್ರು ಅಷ್ಟೇ. ಮತ್ತು ಟೈಮ್ ಆದಂಗೆಲ್ಲ ಜನ ಜಾಸ್ತಿನೇ ಆಯ್ತಾಯಿದ್ರು. ಇವಾಗಂತೂ Chikpete ಮಧ್ಯಾಹ್ನ ಮೇಲೆ ಕಾಲು ಇಡೋದಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ಆಗಿಬಿಟ್ಟಿತ್ತು. ಅಂದರೆ ನಾವು ಹೋದ ಅಂಗಡಿಗಳಲ್ಲೂ ಅಷ್ಟೇ, ನಾವು ಹೋದ ಕರೆಕ್ಟಾಗಿ ನಾವು ಹೋದಾಗ ಅಂಗಡಿನಲ್ಲಿ ಜನನೇ ಇರೋದಿಲ್ಲ, ನಾವು ಹೋದ್ಮೇಲೆ ಜಾಸ್ತಿ ಜನ ಆಗಿಬಿಡ್ತಾರೆ, ಹಾಗೆ ಆಯ್ತಾಯಿತು. ಮತ್ತು ಇಲ್ಲೊಂದೆರಡು ಬಾಳೆ ದಿಂಡು ಸಿಗೋಕ್ಕೂ ಸ್ಟ್ಯಾಂಡ್ಗಳು ತೊಗೊಂಡ್ವಿ. ಮತ್ತು ನಾವು ಇದು ಇದಕ್ಕೆ ಹೋಗಿದ್ವಲ್ಲ ರಾಜಾ ಮಾರ್ಕೆಟ್ ಬೀಡ್ಸ್ ಅಂಗಡಿಗೆ, ಅವಾಗ ಅಲ್ಲೂ ಅಷ್ಟೇ ನಾವು ಹೋದಾಗ ಒಬ್ಬರೂ ಇರಲಿಲ್ಲ, ನಾವೇ ಫಸ್ಟ್ ಗಿರಾಕಿ ಅನಿಸುತ್ತೆ ಅವ್ರಿಗೆ, ಒಬ್ಬರೂ ಇರಲಿಲ್ಲ. ಆಮೇಲೆ ನಾವು ಹೋದ್ಮೇಲೆ ನಾವು ಬರೋ ಅಷ್ಟರಲ್ಲಿ ಅಂಗಡಿ ತುಂಬ ಜನನೇ ಆಗಿಬಿಟ್ರು. ಅಂದರೆ ನಾವು ಯಾವಾಗಲೂ ಹೋಗ್ಬೇಕಾದ್ರೂ ಅಷ್ಟೇ, ನಾವು ಅದೇ ಶಾಪಿಂಗ್ ಹೋಗ್ಬೇಕಾದ್ರೆ ಸ್ವಲ್ಪ ಬೇಗನೆ ಹೊರಡಬೇಕು. ನಾವು ಲೇಟ್ ಮಾಡಿದಷ್ಟು ಜನ ಜಾಸ್ತಿ ಆಗಿಬಿಡ್ತಾರೆ, ಆಮೇಲೆ ಫ್ರೀಯಾಗಿ ನಾವು ಏನೂ ನೋಡೋದಕ್ಕೆ ಆಗೋದಿಲ್ಲ, ಹಾಗೆ ಆಗುತ್ತೆ. ನಾವು ಬೀಡ್ಸ್ ಅಂಗಡಿನಲ್ಲಿ ನಾವು ಫ್ರೀಯಾಗಿ ಫಸ್ಟು ಹೋಗಿದ್ದಕ್ಕೆ ನಮಗೆ ನಿಧಾನಕ್ಕೆ ನೀಟಾಗಿ ನಾವು ಸಡ ಸರ ಎಲ್ಲ ನೀಟಾಗಿ ಮಾಡಿಸ್ಕೊಂಡ್ವಿ. ಬಟ್ ನಾವು ಮಧ್ಯಾಹ್ನ ಮೇಲೆ ಏನಾದರೂ ಸರದ ಅಂಗಡಿಗೆ ಹೋಗಿದ್ರೆ ಆ ಬೀಡ್ಸ್ ಅಂಗಡಿಗೆ, ಬಟ್ ತುಂಬ ನಮ್ಗೆ ಇನ್ನೂ ಟೈಮ್ ಜಾಸ್ತಿ ಹೋಗ್ತಿತ್ತು. ಮತ್ತು ನಾವು ಸರಿಯಾಗಿ ಸೆಲೆಕ್ಟ್ ಮಾಡ್ಕೋದಿಕ್ಕೂ ಮಾಡ್ಕೊಳ್ಳೋದಿಕ್ಕೂ ಆಗ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಅದಕ್ಕೆ ನಾವು ಪರ್ಫೆಕ್ಟ್ ಟೈಮ್ಗೆ ಹೋಗಿದ್ವಿ. ಅವ್ರು ಕರೆಕ್ಟಾಗಿ ಅಂಗಡಿ ಬಾಗಿಲು ತೆಗ್ದು ಪೂಜೆ ಮಾಡ್ತಾಯಿದ್ರು, ಆಗಲೇ ಹೋಗಿ ನಾವು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡ್ವಿ. ಹಾಗೆ ಆಮೇಲೆ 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 ತುಂಬ ಜನ ಜಾಸ್ತಿ ಆಗ್ತಾಯಿದ್ರು. ಆಮೇಲೆ ಸ್ವಲ್ಪ ಬ್ಯಾಗ್ ಬೇಕಿತ್ತು ನನಗೆ ಮತ್ತು ಆಂಟಿಗೂ ಬೇಕು ಅಂದ್ಬಿಟ್ಟು ಇಬ್ಬರು ಬ್ಯಾಗ್ ತೊಗೋತಾ ಇದ್ವಿ. ಆದರೆ ಇಲ್ಲೆಲ್ಲ Chikpete ನಲ್ಲಿ ರೋಡ್ ಸೈಡ್ ಬ್ಯಾಗ್ ಕಡಿಮೆನೇ, ಬಟ್ ಕ್ವಾಲಿಟಿ ಬ್ಯಾಗು ಸಿಗುತ್ತೆ, ನೋಡಿ ತೊಗೋಬೇಕಷ್ಟೇ. ನಾವು ಇಲ್ಲಿ ಬ್ಯಾಗ್ ಏನಾದರೂ ತೊಗೋಬೇಕಾದ್ರೆ ಜಿಪ್ಪೆಲ್ಲ ಚೆಕ್ ಮಾಡಿಕೊಂಡು ಫಸ್ಟೇ ತಗೋಬೇಕಾಗುತ್ತೆ. ಹಾಗೆ ಅದು ಇದು ಶಾಪಿಂಗ್ ಮಾಡ್ತಾ ಹೇಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ, ತುಂಬಾ ಟೈಮ್ ಆಗಿಬಿಡ್ತು. ಅಂದರೆ ಐದೂವರೆ ಅಷ್ಟೆಲ್ಲ ಕತ್ಲೆನೇ ಆಗಿಬಿಡ್ತು ಇಲ್ಲೆಲ್ಲ. ಅಂದರೆ ಫುಲ್ಲೆಲ್ಲ ಮೋಡ ಇತ್ತು, ಅಂದರೆ ಮಳೆ ಬರುತ್ತೋ ಇಲ್ವೋ, ನಾವು ಬೇಗ ಹೊರಟೋಗ್ಬಿಡೋಣ ಅಂತ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು. ಅಷ್ಟರಲ್ಲಿ ಮಳೆ ಜೋರು ಮಳೆ ಸ್ಟಾರ್ಟ್ ಆಗಿಬಿಡ್ತು. ಒಂದು ಅರ್ಧ ಗಂಟೆ ಮಳೆ ಬಿಡಲೇ ಇಲ್ಲ, ಹಾಗೂ ಸ್ವಲ್ಪ ಕಡಿಮೆ ಆಯಿತು. ಆಮೇಲೆ ಇಲ್ಲಿ ನಿಂತ್ಕೊಂಡ್ರೆ ಇನ್ನೂ ಟೈಮ್ ಆಗಿಬಿಡುತ್ತೆ, ಇನ್ನೂ ಊರಿಗೆ ಹೋಗೋಷ್ಟರಲ್ಲಿ ಇನ್ನೂ ಟೈಮ್ ಆಗುತ್ತೆ. ಮಿನಿಮಮ್ ಒಂದು ಎರಡೂವರೆ ಅವರ್ ಮೂರು ಅವರ್ ಬೇಕೇ ಬೇಕಾಗುತ್ತೆ. ಅದರಲ್ಲೂ ಮಳೆಯಲ್ಲಿ ಇನ್ನೂ ಜಾಸ್ತಿ ಟೈಮ್ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿಂದ ಹೊರಟ್ಬಿಟ್ವಿ ಬೇಗನೆ.
ಆಮೇಲೆ ಅಲ್ಲಿಂದ ಬ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಅಲ್ಲೂ ಏನು ಮಳೆ ಮಳೆ ಮಳೆ, ನೋಡಿ ನೋಡಿ ಸಾಕಾಯಿತು. ಸುತ್ತಮುತ್ತ ಮಳೆ. ನಾವೇನಾದರೂ ಇನ್ನೊಂದು ಒಂದು ಅರ್ಧ ಗಂಟೆ ಒನ್ ಅವರ್ ಏನಾದರೂ ಅಲ್ಲೇ ಇದ್ಬಿಟ್ಟಿದ್ರೆ ಇನ್ನೂ ಮಳೆನಲ್ಲಿ ಜಾಸ್ತಿ ಸಿಗಾಕೊಬಿಡ್ತಿದ್ವಿ.
ವಿ
ಆಮೇಲೆ ನಮಗೆ ಬೆಂಗಳೂರಲ್ಲಿ ಮಳೆ ಸ್ಟಾರ್ಟ್ ಆಗಿದ್ದು ಮದ್ದೂರು ಬರೋವರೆಗೂ ಮಳೆ ಕಂಟಿನ್ಯೂಸ್ ಆಗಿ ಮಳೆ ಇತ್ತು. ಹೇಗೋ ಮಳೆನಲ್ಲಿ ಮ ಬಂದು ಮನೆಗೆ ತಲುಪೋದು. ಹಾಗೆ ಇವತ್ತಿನ shopping Vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹಾಗೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching. See you the next vlog.